ನೀವು ಸಾಮಾನ್ಯ ಜನರನ್ನು ಕೇಳಿದ್ರೆ ಅವರಿಗೆ ನೆನಪಿರೋದು ಅಥವಾ ಗೊತ್ತಿರೋದು ಮೆಡಿಕ್ಲೇಮ್.
ಹ್ಮ್
ಯಾಕಂದರೆ ಇದು ಮೊದಲಿಗೆ ಭಾರತದಲ್ಲಿ ಪ್ರಾರಂಭವಾದ ಸಂಸ್ಥೆ, ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಸಂಸ್ಥೆ.
ಹ್ಮ್ ಹ್ಮ್
ಆದರೆ ಸದ್ಯದ ಮಟ್ಟಿಗೆ ಇಪ್ಪತ್ತು ಪ್ಲಸ್ ಕಂಪನಿಗಳಿಗೆ ಸರ್ಕಾರದವರು ಪರ್ಮಿಷನ್ ಅನ್ನು ಕೊಟ್ಟಿದ್ದಾರೆ. ನಂಬರ್ ಒಂದು, ನಾನು ಎ ಬಿ ಸಿ ಡಿ ಪ್ರಕಾರ ಹೋಗ್ತಾ ಇದ್ದೇನೆ, Aditya Birla Health Insurance Company Limited.
ಹ್ಮ್
ನಾನು ಈ ರೀತಿ ಹಲವಾರು ಕಂಪನಿಗಳ ಬಗ್ಗೆ ಮಾತಾಡ್ತಾ ಇದ್ದ ಹಾಗೆ ನಿಮಗೆ ಕನ್ಫ್ಯೂಷನ್ ಆಗ್ಬೋದು. ನನಗೆ ಗೊತ್ತಿರೋದು ಮೆಡಿಕ್ಲೇಮ್ ಒಂದೇ, ಯಾಕಂದರೆ ಎಷ್ಟೋ ವರ್ಷದಿಂದ ನಮ್ಮ ಮನೆಯಲ್ಲಿ ತಂದೆ ತಾಯಿ ತಾತ ಅದನ್ನೇ ಮಾಡಿಸಿರೋದು.
ಇರೋದು ಒಂದು.
ಇವರೆಲ್ಲ ಅನ್ರಿಲಯಬಲ್ ಅಂತ ನಿಮಗೊಂದು ಡೌಟ್ ಬರುತ್ತೆ.
ಹ್ಮ್
ಆದರೆ ಒಂದು ವಿಚಾರ ತಿಳ್ಕೋಬೇಕು, ಇವರೆಲ್ಲರನ್ನು ನೋಡ್ಕೊಳ್ತಾ ಇರೋದು ಇರ್ಡಾದವರು. ಇರ್ಡಾದವರು ಇವರ ಸಂಪೂರ್ಣ ಜಾತಕವನ್ನು ತೆಗೆದಿಟ್ಟಿದ್ದಾರೆ. ದೊಡ್ಡ ದೊಡ್ಡ ಕಂಪನಿಗಳು, ಬೇಕಾದಷ್ಟು ಕ್ಯಾಪಿಟಲ್ ಇರುವವರು. ಮತ್ತೆ ಇನ್ನೂ ಒಂದೇನು ಅಂತಂದ್ರೆ ಒಂದಷ್ಟು ದೊಡ್ಡ ಮೊತ್ತದ ಹಣವನ್ನು ಅವರು ಭಾರತದ ಸರ್ಕಾರದಲ್ಲಿ ಠೇವಣಿಯಾಗಿ ಇಟ್ಟಿರ್ತಾರೆ.
ಹ್ಮ್ ಹ್ಮ್
ಅವರೆಲ್ಲಿ ಓಡಿ ಹೋಗ್ಲಿಕ್ಕೂ ಸಾಧ್ಯ ಇಲ್ಲ. ಹೆಚ್ಚಿನವರು ಹೇಳೋದೇನು, ಸರ್ಕಾರದ ಕಂಪನಿ ಇದ್ರೆ ಭದ್ರತೆ. ತಪ್ಪು. ಪ್ರೈವೇಟ್ ಕಂಪನಿಗಳಲ್ಲಿ ಕೂಡ ಒಳ್ಳೆ ಕ್ಯಾರಿಸ್ಮ್ಯಾಟಿಕ್ ಇರುವಂಥ ಕಂಪನಿಗಳಿದ್ದಾವೆ.
ಹ್ಮ್ ಹ್ಮ್
ಎರಡನೆಯ company Care Health Insurance Religare.
ಹ್ಮ್
ಮೂರನೇದ್ದು ಗ್ಯಾಲಾಕ್ಸಿ ಹೆಲ್ತ್ ಇನ್ಶೂರೆನ್ಸ್. ನಾಲ್ಕನೇದ್ದು ನಾರಾಯಣ ಹೆಲ್ತ್ ಇನ್ಶೂರೆನ್ಸ್. ಮೊನ್ನೆ ಮೊನ್ನೆ ಅವರು ಬಂದಂಥವರು.
ಹ್ಮ್
ಆದರೆ ಬೇಕಾದಷ್ಟು ಒಳ್ಳೆಯ ಪ್ರೀಮಿಯಂನಲ್ಲಿ ಕೊಡ್ತಾ ಇದ್ದಾರೆ. ನನಗೆ ಕಾಣಿಸುತ್ತೆ ಪ್ರತಿಯೊಬ್ಬರೂ ಕೂಡ ನಾರಾಯಣ ಹೆಲ್ತ್ ಇನ್ಶೂರೆನ್ಸ್ ಬಗೆಗೆ ಒಂದಷ್ಟು ರಿಸರ್ಚ್ ಮಾಡಲೇಬೇಕು.
ಹ್ಮ್
ಐದನೇದ್ದು Manipal Cigna Health Insurance Company.
ಹ್ಮ್
ನಾನು ಉದ್ದೇಶಪೂರ್ವಕವಾಗಿ ಈ ಪಟ್ಟಿಯನ್ನು ನಿಮ್ಮ ಮುಂದೆ ಈ ವಿಡಿಯೋದಲ್ಲಿ ಇಡ್ತಾ ಇದ್ದೇನೆ, ನೀವು ನೋಟ್ಸ್ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತ.
ಹ್ಮ್ ಹ್ಮ್
ಆರನೇದ್ದು ನಿವಾ ಬೂಪಾ ಹೆಲ್ತ್ ಇನ್ಶೂರೆನ್ಸ್ ಕಂಪನಿ.
ಹ್ಮ್
ಇದರ ಬಗ್ಗೆ ಮೊನ್ನೆ ಮೊನ್ನೆ ಒಂದಷ್ಟು ಸದ್ದಾಗ್ತಾ ಇದೆ. ಯಾಕಂದ್ರೆ ಸೈಫ್ ಅಲಿ ಖಾನ್ ಅವರಿಗೆ ಮೊನ್ನೆ ಹಲ್ಲೆ ಆಯಿತು. ಆ ಸಂದರ್ಭದಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನು ನೀವಾ ಬೂಪಾ ಹೆಲ್ತ್ ಇನ್ಶೂರೆನ್ಸ್ ಅವರು ಅವರಿಗೆ ಕೊಟ್ಟಿದ್ದಾರೆ.
ಹ್ಮ್
ಪೇಪರ್ನಲ್ಲಿ ಅದ್ರ ಬಗ್ಗೆ ಬಂದಿದೆ. ಏಳನೇದು Star Health and Allied Insurance Company. ಸದ್ಯದ ಮಟ್ಟಿಗೆ ನಂಬರ್ ಆಫ್ ಕಸ್ಟಮರ್ಸ್ನಲ್ಲಿ ಇವರೇ ಎಲ್ಲರಿಗಿಂತ ಮುಂದಿದ್ದಾರೆ.
ಮುಂಚೂಣಿ. ಹ್ಮ್
ಎಂಟನೇದು Bajaj Allianz Health Insurance. Bajaj Allianz Health ಇನ್ಶೂರೆನ್ಸ್ಗೆ ಒಂದಷ್ಟು ಗ್ರಹಣ ಬಂದಿದೆ.
ಹ್ಮ್ ಹ್ಮ್
ಬಜಾಜ್ ಮತ್ತು ಅಲಯನ್ಸ್ ಕಂಪನಿಯವರು ಬೇರ್ಪಡುತ್ತಾ ಇದ್ದಾರೆ.
ಬೇರ್ಪಟ್ಟಿದೆ. ಹ್ಮ್
ಅದರ ಬಗ್ಗೆ ನಾವು ಸಾಕಷ್ಟು ವಿಡಿಯೋಗಳನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಮಾಡಿದ್ದೇವೆ.
ಹ್ಮ್
ಯಾಕಂತಂದರೆ ಇಬ್ಬರಲ್ಲಿ ಒಂದಷ್ಟು ಮನಸ್ತಾಪ ಸ್ಟಾರ್ಟ್ ಆಯಿತು. ಬಜಾಜ್ ಅವರದು ಎಪ್ಪತ್ನಾಲ್ಕು ಪರ್ಸೆಂಟ್ ಸ್ಟೇಕ್ ಇತ್ತು, ಅವರೀಗ ಬೇರೆ ಹೋಗ್ತಾ ಇದ್ದಾರೆ.
ಒಂಬತ್ತನೇದು ರಿಲಯನ್ಸ್ ಹೆಲ್ತ್ ಇನ್ಶೂರೆನ್ಸ್, ಹತ್ತನೇದು H D F C Ergo, ಹನ್ನೊಂದನೇದು ಟಾಟಾ ಎ I G, ಹನ್ನೆರಡು I C I C I Lombard company, ಹದಿಮೂರು ಯುನೈಟೆಡ್ ಇಂಡಿಯಾ ಇನ್ಶೂರೆನ್ಸು, ಇದು ಭಾರತ ಸರ್ಕಾರಕ್ಕೆ ಸೇರಿದ್ದು, ಹದಿನಾಲ್ಕು S B I general insurance, ಹದಿನೈದು Raheja Q B E general insurance.
ಹ್ಮ್ ಹ್ಮ್
ಈ ರೀತಿ ನಾನು ಹಲವಾರು ಪ್ರೈವೇಟ್ ಕಂಪನಿಗಳ ಬಗ್ಗೆ ಮಾತಾಡ್ತಿದ್ದಾಗ ನಿಮ್ಗೆ ಡೌಟ್ ಆಗ್ಬೋದು, ಈ ಕಂಪನಿ ಹೆಸರನ್ನು ನಾನು ಕೇಳಿಲ್ಲ, ಆದರೆ ಭಾರತ ಸರ್ಕಾರ ಅವರಿಗೆ ಪರ್ಮಿಷನ್ನು ಕೊಟ್ಟಿದೆ.
ಕೊಟ್ಟಿದೆ.
ಇನ್ನೂ ಒಂದು ಮಾಹಿತಿಯನ್ನು ಈ ಸಂದರ್ಭದಲ್ಲಿ ಹೇಳಬೇಕು. ಹಿಂದಿನ ದಿನಗಳಲ್ಲಿ ಭಾರತದಲ್ಲಿ ಯಾವುದಾದ್ರೂ ಒಂದು ಕಂಪನಿಯು ಇನ್ಶೂರೆನ್ಸ್ ಸಂಬಂಧಿತ ವಹಿವಾಟನ್ನು ನಡೆಸ್ತಾ ಇದ್ರೆ ಅವರಿಗೆ ಹೆಲ್ತ್ ಇನ್ಶೂರೆನ್ಸಿಗೆ ಪರ್ಮಿಷನ್ ಕೊಡ್ತಿರ್ಲಿಲ್ಲ.
ಹ್ಮ್ ಹ್ಮ್
ಈಗ ಮೊನ್ನೆ ಮೊನ್ನೆಯಿಂದ ಕ್ಯಾಬಿನೆಟಲ್ಲಿ ಪಾಸಾಗಿದೆ, life insurence ಕಂಪನಿಯವರು ಹೆಲ್ತ್ ಇನ್ಶೂರೆನ್ಸನ್ನು ಮಾಡಿಸ್ಬೋದು ಮತ್ತು ಹೆಲ್ತ್ insurance ಕಂಪನಿಯವರು life insurance ಕೂಡ ಕೈ ಹಾಕ್ಬೋದು.
health insurance, life insurance. ಹ್ಮ್ ಹ್ಮ್
ಹದಿನಾರನೇ ಕಂಪನಿ ಶ್ರೀರಾಮ್ ಜನರಲ್ ಇನ್ಶೂರೆನ್ಸ್, ಹದಿನೇಳು ನ್ಯೂ ಇಂಡಿಯಾ ಅಶ್ಯೂರೆನ್ಸ್, ತುಂಬ ಹಳೆಯದು, ಎಲ್ಲರ ಹತ್ರ ಇರುತ್ತೆ, ಮೆಡಿಕ್ಲೇಮ್ ಇತ್ಯಾದಿ ಅದನ್ನು ಹೊರಗೆ ತಂದವರು.
ಹ್ಮ್ ಹ್ಮ್
ಹದಿನೆಂಟು ಓರಿಯೆಂಟಲ್ ಇನ್ಶೂರೆನ್ಸ್, ಇದು ಕೂಡ ಸರ್ಕಾರಕ್ಕೆ ಸಂಬಂಧಪಟ್ಟದ್ದು, ಪಿ ಎಸ್ ಯು ಸಂಸ್ಥೆ, ಪಬ್ಲಿಕ್ ಸೆಕ್ಟರ್ ಯೂನಿಟ್.
life ಹ್ಮ್ ಹ್ಮ್ ಸೆಕ್ಟ್
ಹತ್ತೊಂಬತ್ತು ಫ್ಯೂಚರ್ ಜನರಲ್ ಇಂಡಿಯಾ ಇನ್ಶೂರೆನ್ಸ್, ಇಪ್ಪತ್ತು Cholamandalam M S general insurance, ಇಪ್ಪತ್ತೊಂದು ಇಫ್ಕೋ ಟೋಕಿಯೋ ಜನರಲ್ ಇನ್ಶೂರೆನ್ಸ್. ಇವುಗಳ ಬಗ್ಗೆ ಬಹಳಷ್ಟು ಜನ ಕೇಳಿರ್ಲಿಕ್ಕಿಲ್ಲ.
ಹ್ಮ್
ಇಪ್ಪತ್ತೆರಡನೇ company Bharti AXA general insurance, ಇದರ ಬಗ್ಗೆ ಕೇಳಿದ್ದೇವೆ ಮತ್ತು ಟಿವಿಗಳಲ್ಲಿ ಅಡ್ವರ್ಟೈಸ್ಮೆಂಟ್ ನೋಡಿದ್ದೇವೆ.
ಹ್ಮ್ ಜಾಹೀರಾತುಗಳನ್ನ ನೋಡ್ತೀವಿ.
ಇಪ್ಪತ್ತ್ಮೂರು ಗೋ ಡಿಜಿಟ್ ಜನರಲ್ ಇನ್ಶೂರೆನ್ಸ್, ಇಪ್ಪತ್ನಾಲ್ಕು ರಾಯಲ್ ಸುಂದರಂ ಜನರಲ್ ಇನ್ಶೂರೆನ್ಸ್, ಇಪ್ಪತ್ತೈದು ಆಕೋ ಜನರಲ್ ಇನ್ಶೂರೆನ್ಸ್. ಇದರ ಬಗ್ಗೆ ಸಾಕಷ್ಟು ಕೇಳಿದ್ದೇವೆ, ಬೇಕಾದಷ್ಟು ಅಡ್ವರ್ಟೈಸ್ಮೆಂಟ್ಗಳು ಕೂಡ ಟಿವಿಯಲ್ಲಿ ನೋಡಿದ್ದೇವೆ.
ಹ್ಮ್ ಹ್ಮ್
ಇಪ್ಪತ್ತಾರು ಕೋಟಕ್ ಮಹೀಂದ್ರ ಜನರಲ್ ಇನ್ಶೂರೆನ್ಸ್, ಇಪ್ಪತ್ತೇಳು ಲಿಬರ್ಟಿ ಜನರಲ್ ಇನ್ಶೂರೆನ್ಸ್, ಇಪ್ಪತ್ತೆಂಟು ಯೂನಿವರ್ಸಲ್ ಸೊಂಪೋ ಜನರಲ್ ಇನ್ಶೂರೆನ್ಸ್.
ಹ್ಮ್ ಹ್ಮ್
ಬಹಳಷ್ಟು ಜನ ನಮಗೆ ಕೇಳುವ ಪ್ರಶ್ನೆ, ಸರ್ ಪ್ರೈವೇಟಲ್ಲಿ ಹಾಕಿದ್ರೆ ಏನು ಗ್ಯಾರಂಟಿ ಇದೆ? ಆದರೆ ಇರ್ಡಾ ಇರೋದ್ರಿಂದಾಗಿ ಆ ಭಯದ ಅವಶ್ಯಕತೆ ಇಲ್ಲ.
ಎಲ್ಲವೂ ಇರ್ಡಾಯಿ ರೆಗ್ಯುಲೇಟೆಡ್ ಇದೆ, ಸರ್ಕಾರದ ಭಾರತ ಸರ್ಕಾರದ ಅನುಮೋದನೆಯನ್ನ ಪಡ್ಕೊಂಡಿದೆ. ಹೀಗಾಗಿ ಸ್ವಲ್ಪ ಮಟ್ಟಿಗೆ ನಾವು ಸಂಶೋಧನೆ ಮಾಡಿ ಕೂತು ವಿಚಾರಿಸಿ ಅದ್ರ ಬಗ್ಗೆ ನೋಟ್ಸ್ ಮಾಡಿಕೊಂಡು ಕಂಪ್ಯಾರಿಟಿವ್ ಒಂದು ಸ್ಟಡಿ ಅಥವಾ ಅನಾಲಿಸಿಸ್ ಮಾಡಿ ನಂತರ ಆ ಕನ್ಸಲ್ಟೆಂಟ್ ಮುಖೇನಾನೇ ನಾವು ಅದನ್ನ ಪಡ್ಕೊಳ್ಳೋದು ಶ್ರೇಷ್ಠ ಅನ್ನೋದನ್ನ ತಿಳಿಸ್ಕೊಟ್ರಿ.
ಮತ್ತು ಹಿಂದಿನ ಸಂಚಿಕೆಯಲ್ಲಿ ನಾನು ಕ್ಲೇಮ್ ರೇಷಿಯೋ ಬಗ್ಗೆ ಮಾತಾಡಿದ್ದೆ, ಅದನ್ನು ಕೂಡ ವೀಕ್ಷಕರು ತಿಳ್ಕೊಂಡಿದ್ದಾರೆ ಅಂತ ನಾನು ಊಹಿಸ್ಕೊಳ್ತೇನೆ.
ಹ್ಮ್ ಓಕೆ, ಅಂದ್ರೆ ಈ ದಿನದ ಸಂಚಿಕೆಯಲ್ಲಿ ಒಂದಷ್ಟು ಸಮಗ್ರ ಮಾಹಿತಿ ನಮ್ಗೆ ಸಿಕ್ಕ ಹಾಗಾಯ್ತು. ಒಂದು ಮೇನ್ ಇನ್ಶೂರೆನ್ಸ್ ಮಾಡಿಸ್ಬೇಕು, ಮೆಡಿಕಲ್ ಇನ್ಶೂರೆನ್ಸ್ ಅಂದ್ರೆ ಅದರ ಪ್ರೀ ರೆಕ್ವಿಸಿಟ್ಸ್ ಏನು, ನಮ್ಮ ಏಜ್ ಇರ್ಬೋದು, ಹೆಲ್ತ್ ಕಂಡೀಷನ್ ಇರ್ಬೋದು, ಫ್ಯಾಮಿಲಿಯಲ್ಲಿ ಯಾರಿದ್ದಾರೆ, ಈ ಎಲ್ಲ ಒಂದಷ್ಟು ಮ್ಯಾಂಡೇಟ್ಸ್ ಗಳನ್ನ ನಾವು ತಿಳಿದಿಟ್ಕೊಳ್ಬೇಕು. ಯಾವೆಲ್ಲ ಒಂದು ಸಂಸ್ಥೆಗಳಿದೆ ಸರ್ಕಾರದ ಅನುಮೋದನೆ ಪಡೆದಿರೋದು, ಹೇಗೆ ಅದು ಮೆಡಿಕಲಿ ಕಾಂಪನ್ಸೇಟ್ ಆಗುತ್ತೆ ಕ್ಯಾಶ್ ಹಾಗೂ ಕ್ಯಾಶ್ಲೆಸ್ ಟ್ರಾನ್ಸಾಕ್ಷನ್ಗೆ ಅನ್ನೋದನ್ನ ತಿಳಿಸ್ಕೊಟ್ರಿ. ಕಾರ್ಯಕ್ರಮಕ್ಕೆ ಆಗಮಿಸಿ ಇಷ್ಟೆಲ್ಲ ಉಪಯುಕ್ತಕರವಾದಂತಹ ಮಾಹಿತಿ ಹಂಚಿಕೊಂಡಿದ್ದಕ್ಕಾಗಿ ತುಂಬಾ ಹೃದಯದ ಅಭಿನಂದನೆಗಳು.
ನಮಸ್ಕಾರ.
ವೀಕ್ಷಕರೇ, ಇನ್ನಷ್ಟು ಉಪಯುಕ್ತಕರವಾದಂತಹ ಮಾಹಿತಿಯೊಂದಿಗೆ, ಮಾರ್ಗದರ್ಶನದ ಸಲಹೆ ಸೂತ್ರಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೀವಿ. ಅಲ್ಲಿವರೆಗೂ ನಮಸ್ತೆ.